ಕಳೆದ 2 ವರ್ಷಗಳಿಂದ ವಚನ ಭ್ರಷ್ಟರಾಗಿದ್ದೀರಲ್ಲ ಅಸಹಾಯಕ ಮುಖ್ಯಮಂತ್ರಿಗಳೇ. ಕಳೆದ 2 ವರ್ಷಗಳ, ಸರಿಸುಮಾರು 2 ವರ್ಷ ಆಗ್ತಾ ಬರ್ತಾ ಇದೆ, ಆ 2 ವರ್ಷಗಳಿಂದ ನಂಬಿಕೆ ದ್ರೋಹಿಗಳಾಗಿದ್ದೀರಲ್ಲ ಮುಖ್ಯಮಂತ್ರಿಗಳೇ. ಕಳೆದ 2 ವರ್ಷಗಳಿಂದ ನೀವು ಕೊಟ್ಟಂತ ಮಾತಿನ ಬಗ್ಗೆ ಪ್ರಜ್ಞೆಯೇ ಇಲ್ವಲ್ಲ ನಿಮಗೆ ಮುಖ್ಯಮಂತ್ರಿಗಳೇ. ಕಳೆದ 2 ವರ್ಷಗಳಿಂದ ದಲಿತರ ಅಭಿವೃದ್ಧಿಗೋಸ್ಕರ ನೀವು ಏನ್ ಯೋಜನೆಗಳನ್ನ ಘೋಷಣೆ ಮಾಡಿದ್ರಲ್ಲ, ಅದ್ಯಾವುದನ್ನು ಸಾಕಾರ ಮಾಡಲಿಲ್ವಲ್ಲ ವಚನಭ್ರಷ್ಟ ಮುಖ್ಯಮಂತ್ರಿಗಳೇ. 92% ಮುಸಲ್ಮಾನರ ಓಟನ್ನು ತಗೊಂಡು ಇವತ್ತು ಅವರು ಹಕ್ಕಿಗಾಗಿ ಧ್ವನಿ ತೆಗೆದುಕೊಂಡ್ರೆ ಪೊಲೀಸ್ ಅವ್ರನ್ನ ದುರ್ಬಳಕೆ ಮಾಡ್ಕೊಂಡು ಹತ್ತಿಕ್ಕಕ್ಕೆ ಹೊರಟಿದ್ದೀರಲ್ಲ ನಾಚಿಕೆಗೇಡಿನ ಮುಖ್ಯಮಂತ್ರಿಗಳೇ ಅಂತ ಬೆಳಗಾವಿನಲ್ಲಿ ಕೇಳೋದಕ್ಕೆ ಹೊರಟಿರುವಂತದ್ದು. ಮತ್ತೆ ಈ ಸಂದರ್ಭದಲ್ಲಿ ನಮ್ಮನ್ನ ತಡೆದ್ರೆ ಪೊಲೀಸರ ಬಗ್ಗೆ ಸತ್ಯವಾಗಿ ಹೇಳ್ತೀನಿ, ಪ್ರಮಾಣವಾಗು, ನಿಮ್ಮ ಬಗ್ಗೆ ಅನ್ಯತಾ ನಾವು ಭಾವಿಸೋದಿಲ್ಲ, ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಳ್ಳೋದಿಲ್ಲ, ನಿಮ್ಮ ವಿರುದ್ಧ ನಾವು ನಿಲ್ಲಲ್ಲ. ಕಾರಣ ಇಷ್ಟೇ, ಯಾವ ದಲಿತ ಸಮುದಾಯ 67% ಗಳನ್ನ ಕೊಟ್ಟು ಈ ಸರ್ಕಾರವನ್ನು ಅಸ್ತಿತ್ವಕ್ಕೆ ತಂತು, ಯಾವ ಒಂದು ಮುಸಲ್ಮಾನ ಸಮುದಾಯ 92% ಓಟ್ಗಳನ್ನ ಕೊಟ್ಟು ಈ ಒಂದು ಸರ್ಕಾರವನ್ನು ಅಸ್ತಿತ್ವಕ್ಕೆ ತಂತು, ಆ ಬಲದಿಂದ ದಲಿತ ಮತ್ತು ಮುಸಲ್ಮಾನ ಹಿಂದುಳಿದ ವರ್ಗಗಳ ಓಟಿನ ಬಲದಿಂದ ಅಧಿಕಾರಕ್ಕೆ ಬಂದಂತಹ ಸರ್ಕಾರ ನಾನು ಈ ಸಮುದಾಯಗಳ ಪರವಾಗಿದ್ದೀನಿ ಅಂತ ಗಟ್ಟಿಯಾಗಿ ಎದೆ ತಟ್ಟಿ ಈ ವ್ಯವಸ್ಥೆಗೆ ಹೇಳಿದ್ದಿದ್ರೆ ನಮ್ಮನ್ನ ಇವತ್ತು ಯಾರೂ ತಡೀತಿರ್ಲಿಲ್ಲ. ಆದ್ರೆ ಈ ನಯವಂಚಕರು, ಈ ಮೋಸಗಾರರು ಕೋಮುವಾದವನ್ನ ನಾವು ತಡಿತೀವಿ ಅಂತಾರೆ, ಕೋಮುವಾದಿಗಳ ಕಾಲಿಗೆ ಬಿದ್ದು ಶರಣಾಗ್ತಾರೆ. ಸುಳ್ಳು ಸುದ್ದಿಗಳನ್ನ ಹರಡುವವರ ವಿರುದ್ಧ ನಾವು ಕ್ರಮ ತಗೊಳ್ತೀವಿ ಅಂತಾರೆ, ಆ ಸುಳ್ಳುಗಾರರ ಮನೆಗೆ ಹೋಗಿ ಇಸ್ಪೀಟ್ ಆಡ್ಕೊಂಡು ಕೂತ್ಕೊಳ್ತಾರೆ. ಇಂಥ ನಾಚಿಕೆಗೇಡಿನ ಸರ್ಕಾರವನ್ನ ಆಯ್ಕೆ ಮಾಡಿ ಅಧಿಕಾರ ಕೊಟ್ಟು ಕೂರಿಸಿರೋದಕ್ಕೆ ತಲೆ ತಗ್ಗಿಸಬೇಕಾಗಿರೋದು ಅವರಲ್ಲ, ಓಟಿನ ಮಹತ್ವವೇ ಗೊತ್ತಿಲ್ಲದೆ ಇಂಥ ಅವಿವೇಕಿ ಅಯೋಗ್ಯರಿಗೆ ಓಟನ್ನು ಹಾಕಿ ಅಧಿಕಾರಕ್ಕೆ ತಂದ್ಕೊಟ್ಟಿದ್ದೀವಲ್ಲ, ನಾವುಗಳು ನಾಚಿಕೆಯಿಂದ ತಲೆ ತಗ್ಗಿಸಬೇಕಾಗಿದೆ. ನಾವು ನಮಗೆ ಶೇಮ್ ಮಾಡ್ಕೋಬೇಕಾಗಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ, ಇಲ್ಲಿಯವರೆಗೂ ಒಂದು ರಾಜಪ್ರಭುತ್ವವನ್ನ ಆಡಳಿತ ಮಾಡ್ತಾ ಇರುವಂತಹ ರಾಜ ರಾಣಿಯ ಗರ್ಭದಲ್ಲಿ ಹುಟ್ಟಿ ಬರ್ತಾ ಇದ್ದ. ಈಗ ನಾನು ಈ ದೇಶದ ಸಮಸ್ತರಿಗೂ, ಎಲ್ಲ ವಿದ್ಯಾವಂತರಿಗೂ, 18 ವರ್ಷ ಮೀರಿದಂತಹ ಎಲ್ಲರಿಗೂ ಕೂಡ ಓಟಿನ ಹಕ್ಕನ್ನ ಕೊಟ್ಟಿದ್ದೀನಿ. ಇನ್ನು ಮುಂದೆ ನಾಡನ್ನಾಳುವ ರಾಜ ರಾಣಿಯ ಗರ್ಭದಲ್ಲಿ ಹುಟ್ಟಿ ಬರೋದಿಲ್ಲ, ನಿಮ್ಮ ಮತಪಟ್ಟಿಗೆಗಳಲ್ಲಿ ಹುಟ್ಟಿ ಬರ್ತಾರೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಆದ್ರೆ ಇವತ್ತಿನ ರಾಜಕಾರಣಿಗಳು, ರಾಜಪ್ರಭುತ್ವ ಆಡಳಿತ ಮಾಡೋರು ಎಲ್ಲಿ ಹುಟ್ಟು ಬರ್ತಾ ಇದ್ದಾರೆ? ಅವರು ಹಂಚುವ ಹೆಂಡದ ಬಾಟಲಿಗಳಲ್ಲಿ, ಅವರು ಮಹಿಳಾ ಸಂಘಗಳಿಗೆ ನೀಡುವಂತಹ ಸುತ್ತು ನಿಧಿಗಳಲ್ಲಿ, ಅವರು ಯುವ ಸಂಘಟನೆಗಳಿಗೆ ನೀಡುವಂತಹ ಕ್ರಿಕೆಟ್ ಸೆಟ್ಗಳಲ್ಲಿ, ಅವರು ಅಣ್ಣಮ್ಮನ ದೇವಸ್ಥಾನ, ರಾಜ್ಯೋತ್ಸವ, ಗಣಪತಿ ಉತ್ಸವಕ್ಕೆ ಕೊಡಿಸುವಂತಹ ಆರ್ಕೆಸ್ಟ್ರಾಗಳಲ್ಲಿ ರಾಜಕಾರಣಿಗಳು ಹುಟ್ಟು ಬರ್ತಾ ಇದ್ದಾರೆ. ಹೌದಾ? ಹಂಗಾಗಿ ಇವತ್ತು ನಾವು ಅವ್ರನ್ನ ನ್ಯಾಯ ಕೊಡಿ ಅಂತ ಕೇಳಕ್ಕಾಗಲ್ಲ, ಹಕ್ಕು ಅಧಿಕಾರ ಕೊಡಿ ಅಂತ ಕೇಳಕ್ಕಾಗಲ್ಲ. ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಮಾಡಿ ಎರಚಿ ಅದರಿಂದ ಆಡಳಿತಕ್ಕೆ ಬಂದಂತವ್ರು ಸಮಾಜದ ಕಡೆ ನೋಡ್ತಾರೆ ಅಂತಂದ್ರೆ ನೋಡಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತ ಮಾತನ್ನ 2 ಸಾಲಲ್ಲಿ ನಿಮ್ಗೆ ಹೇಳ್ತೀನಿ ನೋಡಿ, ಹಾಡಲ್ಲಿ.
ಸಂವಿಧಾನ ಬರೆದ ನಾನೆಂದನು, ಸಂತಸದಿ ಬದುಕಲಾರಿರೆಂದನೋ. ನಾನು ಸಂವಿಧಾನ ಬರೆದ ನಾನೆಂದನೋ, ಸಂತಸದಿ ಬದುಕಲಾರಿರೆಂದನೋ. ದಲಿತರಿಗೆ ಹಕ್ಕು ಸಿಗದೆ ದರಿದ್ರದ ಬದುಕು ಅಂದ್ರೆ ಸಂವಿಧಾನ ಸುಟ್ಟು ಬಿಡುವೆನೆಂದನು. ಬಾಬಾ ಸಾಹೇಬ್ ಅಂಬೇಡ್ಕರ್ 1949ನೇ ಇಸ್ವಿ ನವೆಂಬರ್ 26ನೇ ತಾರೀಕು ಈ ದೇಶದ ಸಂವಿಧಾನವನ್ನ ಈ ದೇಶಕ್ಕೆ ಅರ್ಪಣೆ ಮಾಡಿ ಹೊರಗಡೆ ಬಂದಾಗ ಪತ್ರಕರ್ತರು ಕೇಳ್ತಾರೆ, ಸಂವಿಧಾನವನ್ನ ರಚನೆ ಮಾಡಿ ಬಾಬಾ ಸಾಹೇಬ್ರೆ ದೇಶಕ್ಕೆ ಅರ್ಪಣೆ ಮಾಡಿದ್ದೀರಿ, ಇನ್ನು ನಿಮ್ಮ ಕನಸು ಈಡೇರುತ್ತೆ, ಈ ನಾಡಿನ ಶೋಷಿತ ಸಮುದಾಯಗಳು, ಅಸ್ಪೃಶ್ಯ ಸಮುದಾಯಗಳು ಒಂದಿಷ್ಟು ಹಕ್ಕು ಅಧಿಕಾರಗಳನ್ನ ಪಡಿತಾವಲ್ವಾ ಅಂತ ಕೇಳುವಾಗ ಒಂದು ಮಾತನ್ನು ಹೇಳ್ತಾರೆ, ಸಂವಿಧಾನವನ್ನ ನಾನು ಕೊಟ್ಟಿದ್ದು ನಿಜ, ಆದ್ರೆ ಅದನ್ನ ಜಾರಿಗೊಳಿಸಬೇಕಾಗಿರುವಂತಹ ಜಾಗದಲ್ಲಿ ಸಂವಿಧಾನದ ವಿರೋಧಿಗಳಿದ್ದಾರೆ, ಸಂವಿಧಾನದ ಆಶಯದ ಪರವಾಗಿರೋರಿಲ್ಲ. ಆ ಸಂವಿಧಾನದ ವಿರೋಧಿಗಳು ನನ್ನ ಸಂವಿಧಾನದ ಸಮಾನತವಾದವನ್ನ, ನನ್ನ ಸಂವಿಧಾನದ ಸರ್ವರಿಗೂ ಸಮಪಾಲು ಸಮಬಾಳು ಅನ್ನುವಂಥ ವಾದವನ್ನ ಜಾರಿಗೊಳಿಸ್ತಾರೆ ಅನ್ನುವಂತಹ ವಿಚಾರದ ಬಗ್ಗೆ ನನಗೆ ನಂಬಿಕೆ ಇಲ್ಲ, ಅನುಮಾನ ಇದೆ. ಯಾರು ನನ್ನನ್ನ ಅರ್ಥ ಮಾಡ್ಕೋಬೇಕಿತ್ತು ಅವರು ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಯಾರು ನನ್ನ ವಿರೋಧಿಗಳಿದ್ದಾರೆ ಅವರು ನನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ನನ್ನ ಸಂವಿಧಾನದ ಆಶಯಗಳನ್ನ ಜಾರಿ ತರ್ತಾರೆ ಅನ್ನುವಂತಹ ನಿಟ್ಟಿನಲ್ಲಿ ನನಗೆ ಸರಿಯಾದ ಭರವಸೆ ಇಲ್ಲ. ಒಂದು ವೇಳೆ ನಾನು ಯಾವ ಸಮಾನತಾವಾದದ ಉದ್ದೇಶದಿಂದ, ಯಾವ ಭ್ರಾತೃತ್ವದ ಉದ್ದೇಶದಿಂದ, ಯಾವ ಸಮಬಾಳು ಸಮಪಾಲು ಅನ್ನುವ ಒಂದು ಉದ್ದೇಶದಿಂದ ಈ ಸಂವಿಧಾನವನ್ನ ಜಾರಿಗೆ ತಂದಿದ್ದೀನಿ, ಆ ಆಶಯಗಳು ಈಡೇರದೆ ಹೋದ್ರೆ ಆ ಸಂವಿಧಾನವನ್ನು ಸುಡೋದ್ರಲ್ಲಿ ನಾನೇ ಮೊದಲಿಗ ಅನ್ನುವಂಥ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಈಗ ನಾವು SDPI ಹೇಳ್ತಾ ಇದ್ದೀವಿ, ಈ ವೇದಿಕೆ ಮೇಲೆ ನಿಂತ್ಕೊಂಡು ನಾವು ಯಾರ ಪರವಾಗಿ ಧ್ವನಿ ಎತ್ತುತ್ತಾ ಇದ್ದೀವಿ ಅವರು ನಮ್ಮನ್ನು ಇನ್ನೂ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ನಾವು ಯಾರ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ ಅವರು ನಮ್ಮನ್ನ ಇನ್ನೂ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ನಾವು ಯಾರಿಗಾಗಿ ನಮ್ಮ ತನು ಮನ ಧನ ಜೀವನ ಜೀವ ಎಲ್ಲವನ್ನೂ ಕೊಟ್ಟು ಹೋರಾಟವನ್ನ ಮಾಡ್ತಾ ಇದ್ದೀವಿ, ಆ ಸಮುದಾಯಗಳೇ ನಮ್ಮನ್ನು ಇನ್ನೂ ಅರ್ಥ ಮಾಡ್ಕೊಳ್ಳಿಲ್ಲ. ಇವತ್ತು ನಾವು ಕೇಳ್ಕೊಂಡು ಬಂದಿದ್ದೇನು, ವಿಧಾನಸೌಧವನ್ನ ಭಾಸ್ಕರ್ ಪ್ರಸಾದ್ ಹೆಸರಿಗೆ ಬರ್ಕೊಟ್ಬಿಡಿ, ಅಥವಾ ಸುವರ್ಣಸೌಧವನ್ನ ನಮ್ಮ ಅಧ್ಯಕ್ಷರು ಅಬ್ದುಲ್ ಮಾಜಿದ್ ಅವರ ಹೆಸರು ಬರ್ಕೊಟ್ಬಿಡಿ ಅಂತ ಕೇಳ್ಕೊಂಡು ಬರಲಿಲ್ಲ. ಈ ಸಮುದಾಯದ 4% ರಿಸರ್ವೇಶನ್ ಅನ್ನ ಬಿಜೆಪಿಯವರು ಮುಟ್ಗೋಲ್ ಹಾಕಿದ್ರು, ಕೋರ್ಟ್ ಅದಕ್ಕೆ ತಡೆ ನೀಡ್ತು, ಆದ್ರೆ ತಾಂತ್ರಿಕವಾಗಿ ಅದಿನ್ನೂ ರಿಸ್ಟೋರ್ ಆಗಲಿಲ್ಲ. ಈ 4% ರಿಸರ್ವೇಶನ್ ಇರುವಾಗ ಮುಸಲ್ಮಾನ ಸಮುದಾಯಕ್ಕೆ ಸಿಗದಿದ್ದಂತಹ ವಿದ್ಯಾಭ್ಯಾಸದ ಹಕ್ಕು, ಉದ್ಯೋಗದ ಹಕ್ಕು, ಕನಿಷ್ಠ 300ರಿಂದ 400 ಮೆಡಿಕಲ್ ಸೀಟ್ಗಳು ನಮ್ಮ ಸಮುದಾಯದ ಮುಸಲ್ಮಾನ ಸಮುದಾಯದ ಮಕ್ಕಳಿಗೆ ಸಿಗ್ತಾ ಇತ್ತು.
ಪ್ರತಿ ವರ್ಷ ಸುಮಾರು 1700ಕ್ಕೂ ಹೆಚ್ಚು ಎಂಜಿನಿಯರಿಂಗ್ ಸೀಟ್ಗಳು ನಮ್ಮ ಸಮುದಾಯದ ಮಕ್ಕಳಿಗೆ ಸಿಗ್ತಾ ಇತ್ತು. ಆದ್ರೆ ಈ 4% ಯಾವಾಗ ರದ್ದಾಯ್ತು, ಅದ್ಯಾವುದು ಸಿಗ್ತಾ ಇಲ್ಲ. ಅದು ಬೇಕು ವಾಪಸ್. ಮತ್ತೆ ಅಷ್ಟು ಮಾತ್ರ ಅಲ್ಲ, ಅದನ್ನ 8% ಹೆಚ್ಚು ಮಾಡಬೇಕು. ಯಾಕೆಂದ್ರೆ ಮುಸಲ್ಮಾನ ಸಮುದಾಯದ ಪಾಪ್ಯುಲೇಷನ್ ಕರ್ನಾಟಕದಲ್ಲಿ 17%. ಈಗೇನು ಕಾಂತರಾಜ್ ಆಯೋಗದ ವರದಿಯನ್ನ ಬಿಡುಗಡೆ ಮಾಡಿದ್ರೆ ಮುಸಲ್ಮಾನರ ಪಾಪ್ಯುಲೇಷನ್ ಈ ರಾಜ್ಯದ ಬಹುದೊಡ್ಡ ಎರಡನೇ ಸ್ಥಾನದ ಪಾಪ್ಯುಲೇಷನ್. ಇಂಥವರಿಗೆ ಕನಿಷ್ಠ 10,000 ಕೋಟಿ ರೂಪಾಯಿನಾದ್ರೂ ಕೊಡ್ರಿ. 23% ಇರುವಂತಹ ದಲಿತ ಸಮುದಾಯಕ್ಕೆ 39,000 ಕೋಟಿ ರೂಪಾಯಿಗಳನ್ನ ಕೊಡ್ತಾ ಇದ್ದೀರಿ. ನಿಮ್ಮ ಬಜೆಟ್ ನ ಗಾತ್ರ 3,17,000 ಕೋಟಿ. 17% ಇರುವಂತಹ ಮುಸಲ್ಮಾನರಿಗೆ ಕೇವಲ 10,000 ಕೋಟಿ ಕೊಡಿ. 2% ಇರುವಂತಹ ಬ್ರಾಹ್ಮಣರಿಗೆ ನೀವು 500 ಕೋಟಿ ರೂಪಾಯಿನ ಕೊಡ್ತಾ ಇದ್ದೀರಿ ಪ್ರತಿ ವರ್ಷ. ಮುಸಲ್ಮಾನರಿಗೆ ಎಷ್ಟು ಕೊಟ್ಟಿದ್ದೀರಿ ಅಂದ್ರೆ ನಾನು 3%, 1% ಕೊಟ್ಟಿಲ್ಲ ರೀ, ಹೆಮ್ಮೆಯಿಂದ ಹೇಳ್ಕೊತೀವಿ ಅಂತ ಹೇಳ್ತಾರಲ್ಲ, ನಾಚಿಕೆಗೆಟ್ಟಿದ್ದ ಮುಖ್ಯಮಂತ್ರಿಗಳು. ಇಂಥವರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ, ಸಮುದಾಯದ ಪರವಾಗಿ ಧ್ವನಿ ಎತ್ತುತ್ತಾ ಇದ್ದೀವಿ, ಸಮುದಾಯಕ್ಕೆ ಆಗ್ತಾ ಇರುವಂತ ಲಾಸ್ ಏನು ಅಂತ ಕೇಳ್ತಾ ಇದ್ದೀವಿ. ಹಿಜಾಬ್ ವಾಪಸ್ ತರ್ತೀನಿ ಅಂತೀರಿ, ಯೂಟರ್ನ್. ಅಜಾನ್ ಬಗ್ಗೆ ಮಾತಾಡ್ತೀರಿ, ಯೂಟರ್ನ್.